Smart girl.
ನೀ ಆಟ ಬರಿಗಟ್ಟಿ ಇವತ್ತು ಏನಾಗ್ಯಾಳ?
ದೃಷ್ಟಿಗೊಂಬಿ ಅಟ್ ಸ್ಮಾರ್ಟ್ ಅದೀನಿ, Smart girl.
ಮಕ ನೋಡ ಮಕ. ಏಯ್, ಅವನು ಕಬ್ಬಿನ ಹೊಲ ನಿಂದ್ರಿಸಿದ್ರೆ ಬ್ಯಾದ್ರ ಗೊಂಬೆ ಆಗ್ಯಾಳ.
ಸ್ಮಾರ್ಟ್. ಏಯ್ ಏ ಕರೆ ಹೇಳ್ರು, ನಾ ಹೆಂಗ್ ಕಾಣತೀನಿ ಕರೆ ಹೇಳ್ರು.
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ್ರಿ.
ಹಾ, ಅವ್ರಿಗೆ ಹೊಟ್ಟೆ ಕಿಚ್ಚ ನನ್ನ ಚಂದ ಇಲ್ಲ ಅಂತ ಹೌದಿಲ್ರಿ.
ಅಯ್ಯವಿ, ನೀ ಚಂದದೆ ಅಂತ ಹೇಳಿದ ಮಗ ಯಾರು?
ಹಾ ಏ ಹುಡುಗರು ಹೇಳ್ರು.
ಅಯ್ಯೋ ಅವಿ, ದೊಡ್ಡಾರ್ ಬೇಡ ಸಣ್ಣಾರ್ಗೆ ಇಲ್ಲತ್ತಲ್ಲ.
ಅಯ್ಯ, ಅವ್ರಿಗೆ ಹೊಟ್ಟೆ ಕಿಚ್ಚ ಆಗತ್ತಿರ್ಬೇಕು ಮೋಸ್ಟ್ಲಿ. ಹಾ ಹಾ ಮತ್ತ
ಅದಕ್ಕಲ್ಲ ಅವ್ರ ಇಲ್ಲಿ ಬಾಯಲ್ಲಿ ಹೇಳ್ತೀನಿ.
ಹಾ ಹೇಳು, ಏನಂತಾರ?
ಅವ್ರ ಏನಂತಾರ ಗೊತ್ತನ? ಇಷ್ಟು ಲೈಟ್ ಅದ ಅಂತ ಚಂದ ಕಾಣತ್ತಾಳ, ಲೈಟ್ ಇಲ್ಲ ಅಂದ್ರೆ ಕಾಣೋದಲ್ಲ ಅಂತಾರ ಅವ್ರು.
ಏ ಏನ್ ಕರೆಕ್ಟ್?
ಕಟೇದ ಗೊಂಬಿ ಹಂಗದಾಳ ನೋಡಪ್ಪ,
ಏ ಆತ ಹುಲಿ, ನಮ್ಮ ಅಣ್ಣ ಹೇಳತ್ತ ನೋಡು.
ಎಟ್ಟಾಗ್ಲಿ
ಕಟೇದ ಗೊಂಬಿ ಹಂಗದಾಳ ನೋಡಪ್ಪ.
ಹಾ ನಮ್ಮ ಅಣ್ಣ, ನಾವ್ ತಂಗಿ, ಅವ್ರ ತಂಗಿ.
ಅವ ಅಣ್ಣನ ನೀ ಮತ್ನಾ
ಯಾಕೆ ಹೇಳ್ಬೇಕು?
ನಿಮ್ಮ ಅಣ್ಣನ ನಿನ್ನ ಕೂಡ ಸವದತ್ತಿಗೆ ಹೋಗಿ ಬಾವು ಕನ್ಸೇನ.
ಏ ಯಾಕ ಅದ್ರಲ್ಲ ಹೆಣ್ಮಕ್ಳನ್ನ ಸಪೋರ್ಟ್ ಈ ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ. ಹೌದು ಹುಲಿ.
ಯಾವ ಯಾವ ಸಾಕ್ ಬಿಡ್ರಿ, ಜಾತ್ರೆ ಮುಗಿತು, ನಾಳೆ ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಯಾಕ ಭಯ? ಭಯ ಅವರಿಗೆ, ಭಯ.
ಏಯ್, ನಿನ್ನವನ ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, 30 ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯರಿಗೆ ಹೆದರ್ತೀವಿ ದೋಸ್ತ ನಾವು.
ನಮ್ಮನ್ ಕಂಡ್ರನೆ ಭಯ.
ಏ ಬಾರಿಯ ಮತ್ ನೀನು.
ಕೇಳಿಯನ
ನೋಡು, ಲಿಫ್ಟಿಗೆ ತಂಟಕ್ ಬರ್ಬೇಡ, ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ, ಲಿಫ್ಟಿಗೆ ಅನ್ನಕ್ ಹೋಗ್ಬೇಡ ಪದೇ ಪದೇ.
ಅವಿ?
ಹಾ ಯಾವ್ದು?
ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್. ಇವತ್ತ ಎಡಾಳಿ ಒಳಗ ಇಷ್ಟು ಅದ್ಭುತವಾಗಿ 5 ದಿನ ಕಾರ್ಯಕ್ರಮ ಮಾಡಿ ಇವತ್ತು ಇಷ್ಟು ಜನರನ್ನ ತರಿಸಿ, ಮಾಳು ಮಾಮನ ತರಿಸಿ, ನನ್ನ ತರಿಸಿ, ಇಷ್ಟು ಜನ ಎಲ್ಲ ಸೇರಿ ಎಂಜಾಯ್ ಮಾಡಿ ಖುಷಿ ಖುಷಿಯಿಂದ ಕಾರ್ಯಕ್ರಮ ಮಾಡಕತ್ತೀವಿ ಅಂದ್ರೆ ಇದಕ್ಕೆ ಮೂಲ ಕಾರಣೀಕರ್ತರು ಯಾರು ಗೊತ್ತನ?
ಹಾ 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 ಯಾರು?
ಹಗಲ್ ಯಾವ್ದ, ರಾತ್ರಿ ಯಾವ್ದ, ಬಿಸಿಲು ಯಾವ್ದ, ಮಳೆ ಯಾವ್ದ, ತಮ್ಮ ಜೀವ ಪಣಕ್ಕಿಟ್ಟು ಇವತ್ತಿಗೂ ಕೂಡ ಪಾಕಿಸ್ತಾನದ ಬಾರ್ಡರ್ದೊಳಗೆ ಹೋರಾಡತ್ತಾರಲ್ಲ ನಿಜವಾದ ಯೋಧರು, ಅವರು ನಿಜವಾದ ಬ್ರ್ಯಾಂಡ್ ಅಂದ್ರ. ತನಗ ಲಾಭ ಆಗುತ್ತಾ ಇಲ್ಲ ಗೊತ್ತಿಲ್ಲ, ನನ್ನ ಮನೆತನ ಮುಂದೆ ಬರುತ್ತಾ ಇಲ್ಲ ಗೊತ್ತಿಲ್ಲ, ಹಗಲ್ ಯಾವ್ದ ರಾತ್ರಿ ಯಾವ್ದ ಮಳಿ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಆದ್ರೂ ಸಾಲ ಮಾಡಿ ಇಂದಲ್ಲ ನಾಳೆ ಬೆಳಿ ತೆಗದ ತೆಗಿತೀನಿ, ನಾ ರಾಜನಂಗ ಮೆರದ ಮೆರಿತೀನಿ ಅಂತ ಹಗಲು ಇರುಳು ದುಡಿತಾನಲ್ಲ ರೈತ, ಅದು ನಿಜವಾದ ಬ್ರ್ಯಾಂಡ್ ಅಂದ್ರ.
ಹಾ ಹಾ ಹಾ
ನೀ ಯಾ ಬ್ರ್ಯಾಂಡ್?
ನಾ ಬ್ರ್ಯಾಂಡ್ ಅಂದ್ರೆ ನಾವೇ ಬ್ರ್ಯಾಂಡ್ ಅನ್ಕೊಂಡೆ ನಾ.
ನಿನ್ನವನ 5-5 ಸಾವಿರ ರೂಪಾಯಿ ಲಿಫ್ಟಿಗೆ ಕಸ್ತೀರಿ.
ಹಾ ಹಾ ಒಂದು 5,000 ರೂಪಾಯಿ ಮೇಂಟೈನ್ ಮಾಡ್ತೀವಿ ನಾವು.
ವಿಚಾರ ಮಾಡ್ರಿ ಅಣ್ಣ, 5 ರೂಪಾಯಿ ವಿಮಲ್ ಕಣ ಕಣದಲ್ಲೂ ಕೇಸರಿ.
ಯಾಕ?
5-5 ಸಾವಿರ ರೂಪಾಯಿ ಲಿಫ್ಟಿಗೆ ಕಸ್ತೀರಿ ಅಂದ್ರೆ ನಿಮ್ಮ ತುಟಿ ಎಟ್ಟು ಹದಿಗಟ್ಟು ಹೈದರಾಬಾದ್ ಆಗಿರ್ಬೇಕು ಅವು.
ಏ ಇಲ್ಲ, ನಾವು ಅటు ಸಾಫ್ಟ್ ಅದೀವಿ, ಸಾಫ್ಟ್ ಆಗಿ ಮೇಂಟೈನ್ ಮಾಡ್ತೀವಿ ಅಂತ.
ಅವಿ ನಿಂಗೆ ರೊಟ್ಟಿ ಮಾಡಕ್ ಬರ್ತಾನ?
ಹೌದು. ಏ ರೊಟ್ಟಿ ಬಾ ಸಖತ್ತಾಗಿ ಮಾಡ್ತೀನಿ ನಾ ರೊಟ್ಟಿ.
ಎದರ್ಲೆ ಮಾಡ್ತಿ?
ಕೈಲ
ಯಾ ಹಿಟ್ಟ
ಜೋಳದ ಹಿಟ್ಟು.
ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ಏ ಯಾಕ್ರ ನಾನು ಏನ್ ಅನ್ಕೊಂಡ್ರ ನೀವು?
ಏ ಯಾಕ? ಏ ನಿಮ್ಮ ಮೂರು ಸೊಸೆ ಅನ್ಕೊಂಡ್ರೇನ?
ಏ ಊರ್ ಮಗಳದಿನ್ನ, ಅವ್ರ ಊರ್ ಮಗಳನ್ರು.
ಏ ಇಲ್ಲ, ಏ ಏ
ಹಾ ಊರ್ ಮಗಳನ್ರು. ಓಯ್ ಏನು ಓಯ್!
ನೋಡ್ಲೇನು ಒಂದು ಕೈ.
ಏ ಅಣ್ಣ ತಡಿ, ನೀ ಎಟ್ಟು ಬರಿ ಎಟ್ಟಿ.
ರೊಟ್ಟಿ ಮಾಡ್ಬೇಕಾದ್ರ ಏನ್ ಮಾಡ್ಬೇಕು? ಕೈ ಸೊನ್ನಿ ಬೈ ಸೊನ್ನಿ ಹೇಳ್ರಿ.
ಅವಿ ಇತ್ತಾಗಾಟ ಕೇಳಿ, ಇತ್ತ ಕೈ ಸೊನ್ನೆ ಮಾಡೀನಿ.
ಅದಕ್ಕೆ ಈ ಕಡೆ ಮಾಡಲ್ಲ, ಯಾಕಂದ್ರೆ ಉಡಾಳ್ ಹುಡುಗರು ಜಾಸ್ತಿ ಅದಾರ ಇಲ್ಲಿ.
ಅವ್ರಿದ್ರನ ಇಂಥ ಕಾರ್ಯಕ್ರಮ ಆಗೋದು ಊರಾಗ.
ಅದಿಲ್ರ? ಹಾ, ಕೈ ಸೊನ್ನಿ ಬೈ ಸೊನ್ನಿ. ಆ ರೊಟ್ಟಿ ಮಾಡ್ಬೇಕಾದ್ರ ಮೊದಲು ಏನ್ ಮಾಡ್ಬೇಕು? ಏಯ್ ಅಂದ್ರೆ ನಾವ್ ಹಿಟ್ಟು ನಾದ್ಕೊಂತೀವಿ.
ಒಬ್ರಿಗೆ ಏ
ಹಾ ಹೇಳ.
ಯಾವ ಕರೆ ಹೇಳಿ, ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು? ಒಬ್ರಿಗೆ ಗೊತ್ತಿಲ್ಲ, ಒಬ್ರಿಗೆ ಗೊತ್ತಿಲ್ಲ ಈ ಊರಾಗ.
ಏ ಹಿಟ್ಟು ನಾದಬೇಕು, ಹಿಟ್ಟು.
I can't believe this.
ಆ ರೊಟ್ಟಿ ಮಾಡ್ಬೇಕಾದ್ರೆ ಏ ಎಸ್ ಬೆಂಕಿ ಹಚ್ತೀವಿ ನಾವು,
ಏನ್ ಮಾಡ್ತಿ?
ಬೆಂಕಿ ಹಚ್ತೀವಿ ನಾವು.
ನಿಮ್ಮವ್ರು ಹಿಂಗೆ ಬೆಂಕಿ ಹಚ್ಚಿ ಹಚ್ಚಿ ಮನೆ ಒಂದು ಎರಡು ಬಾಗ್ಲ ಮಾಡಿ ಇಟ್ಟಿರಿ ಈಗ.
ಏ ಇಲ್ಲಪ್ಪ.
ಅವಿ ಅದು ಒಲಿ ಹಚ್ಚಬೇಕು, ಬೆಂಕಿ ಹಚ್ಚೋದು ಬ್ಯಾರೆ.
ಹಾ ಹಾ ಹೌದಾ? ನಾನು ಹಾ ಹಾ ಒಲ್ಯಾಗ ಬೆಂಕಿ ಹಚ್ತೀವಿ ನಾವು.
ಹಾ, ಒಂದು ಸೇರ್ ಹಿಟ್ಟಿಗೆ ಎಷ್ಟು ರೊಟ್ಟಿ ಹಾಕವು? ಎರಡ
ಏ ಎಸ್ ಒಂದ್ ಐದು ಆತ.
ಎರಡ ಐದ?
ಹಾ ಐದೈದು.
ಹಾಗಾದ್ರೆ ಮನುಷ್ಯರು ತಿನ್ನುವ ಅಲ್ಲ ಅವ್ರ ರೊಟ್ಟಿ,
ಏನು ಹೇಳ್ರಿ ನನ್ಗ ಎಷ್ಟಾಗುತ್ತ?
ಸಾಧ್ಯನ ಇಲ್ಲ. ಒಂದು ಸೇರ್ ಹಿಟ್ಟಿಗೆ 5 ರೊಟ್ಟಿ ಮಾಡಿದ್ರೆ ಮಾಮ ತಿಂದಾವ 8 ದಿನ ಮ್ಯಾಕೆ ಹೋದಿಲ್ಲ ಅವ.
ಏ ಹತ್ತಾತವು.
ಅವಿ
ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಅಯ್ಯ ಆಕೆಲ್ಲ ಮಾಡ್ಯಾ ಇಲ್ಲಿ ಬಂದ ಬಾ.
ಗ್ಯಾಸ್ ರಿಪೇರಿ ನಾವು ಮಾಡಲ್ಲ, ಗಂಡ್ ಮಕ್ಳು ಮಾಡ್ತಾರ.
ಹಾ,
ಗಂಡ್ ಮಕ್ಳು, ಗಂಡ್ ಮಕ್ಳು.
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ನಮ್ಮ ಗುಮ್ಮಟ ನಗರಿ ಹೆಮ್ಮೆಯ ಗಾಯಕಿ, ಜಾನಪದ ಲೋಕದ ಗಾಯಕಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕಿ.
Thank you, thank you, thank you.
ಹೆಸರೇನಾಯ್ತಲ್ಲ ಮರ್ತು ಬಿಡ್ತೀವಿ ನಾವು ಮನ್ವಿನ, ಯಾಕಂದ್ರೆ ಇವತ್ತ ಮಾಮ ಬಂದಾನ.
ಅಯ್ಯ ನನ್ನ ಉತ್ತರ ಕನ್ನಡ ಎಲ್ಲಾರು ಹೇಳ್ತಾರ. ಏ ಹೇಳ್ರ ನೀವು ಏನ ಹೆಸರೇನಂತ ಹೇಳ್ರು.
ಅಣ್ಣ ನಾವ್ಯಾರು, ಇವ್ರು ಯಾರು? ಸಾಕು ಬಿಡ, ಸಾರ್ಥಕ ಆತ್ ನಾವು ಹೊಟ್ಟಿದಕ್ಕೆ ಅವನು ಯಾವ ಗೊತ್ತ.
ನಾ ಯಾರು? ಅಳ ಉಡಾಳ್ ಹುಡುಗರು ಈ ಮೊಸಿನ್ ಯಾಕ?
ಅವೇ ಉಡಾಳ್ರನ ಬೇಡ ಒಳ್ಳ ಮುಳ್ಳ. ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹೌದು. ಹಾ
ಊರಾಗ ನಮ್ಮಂತ ಉಡಾಳ್ ಸೊಳೆ ಮಕ್ಕಳಿದ್ರಣ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಅಯ್ಯ ಬಿಡ, ನಮ್ಮಂತ ಸ್ಮಾರ್ಟ್ ಗರ್ಲ್ ಇರು ಊರಾಗ ನಡ್ಕೋತ.
ಏ ಯಾವ ಸ್ಮಾರ್ಟ್ ಅಂದ ಬಂದ್ರ ಬಾಯಿಲೆ.
ಏಯ್ ಏಯ್ ಹೇಳ್ರ ಹೇಳ್ರ.
ಅವಿ ಅವಿ ಅವಿ
ಏನದು? ಏನ್?
ಅಣ್ಣ ಹೌದಾ?
ಯಾರು?
ಅಯ್ಯೋ, ಮುದುಳದಾಗ 8 ಮಂದಿ ಬಂದಾರಂತ.
ಏನಾಯ್ತು? ಎಲ್ಲಿ? ಎದಕ್ಕೆ?
ಈ ಎಡಾಳಿ ಕ್ರಾಸಿಗೆ 15 ಮಂದಿ ಬಂದಾರಂತ.
ಯಾರು?
ಅಲ್ಲಿ ಹೋಗಿ ನೀ ಮೊದಲ ಹಂದಿ ಹಿಡಿಯೋರು ಬಂದಾರಂತ.
ಯಾಕ ನಾನು ಕಣ್ಣಿಗೆ ಹಂದಿ ಇಡೋಕೆ ನಂಗೆ ಕಾಣತೀನ? ಆ ಹಂದಿ ಕಾಣ್ತೀನ? ಅಯ್ಯೋ ನೀನ್ ಮಕ್ಕಳಲ್ಲ ಬಿಡು.
ಅವರು ದೇವ್ರು ಕೊಟ್ರು ಮಕ್ಕಳಂದೆ.
ಹಂಗಂದೆ ಬ್ಯಾರೆ ಏನಾರ ಅಂದ್ರೆ ಇಟ್ಟೋತನ ತೌಡು ತೆಗದ್ರಲ್ಲ, ಮತ್ ನಿನ್ನ ತೆಗದಾರ ಒಟ್ರು ಕೂಡಿ.
ಹೇಳಿಲ್ಲ.
ಓಕೆ, ಧನ್ಯವಾದಗಳು. ಬರ್ಲಿ ಒಂದ್ಸಾರಿ ಜೋರಾದ ಚಪ್ಪಾಳೆ ಬಂಧುಗಳೇ. ಮಾತಿನ ಮಲ್ಲ ಮಾತಿಗೆ ಮಾತನ್ನ ಬೆಳೆಸ್ತಾನೆ, ಬಹಳಷ್ಟು ಜನಮನ್ನಣೆಯನ್ನು ಗಳಿಸಿರುವಂತ ಮ್ಯೂಸಿಕ್ ಮೈಲಾರಿ ಮಾಮ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಎಸ್ ಇಲ್ಲಿವರೆಗೆ ತಾವೆಲ್ಲರೂ ಒಳ್ಳೊಳ್ಳೆ ಜನಪದ ಗೀತೆಗಳನ್ನ ಕೇಳಿದ್ರಿ. ಎಸ್ ಈಗ ನೇರವಾಗಿ ನಿಮ್ಮೆಲ್ಲರನ್ನ ಒಂದು ಅದ್ಭುತವಾದ ನೃತ್ಯದ ಮುಖಾಂತರ ರಂಜಿಸಲಿಕ್ಕೆ ವೇದಿಕೆ ಬರಮಾಡಿಕೊಳ್ಳೋಣ. ನಾ ಡ್ರೈವರ್ ಗೀತೆಯಲ್ಲಿ ನೃತ್ಯವನ್ನ ಮಾಡಿ ಜನಪದ ಪ್ರೇಮಿಗಳ ಜನಮನವನ್ನ ಗೆದ್ದಿರುವಂತ, ಹರಿಯದ ಹುಡುಗರ ಮನಸ್ಸನ್ನ ಗೆದ್ದಿರುವಂತ ಪೂಜಾ ಡಿಕೆಡಿ ಫ್ರಮ್ ಧಾರವಾಡ ಅವರಿಗೆ ಬರ್ಲಿ ಒಂದ್ಸಾರಿ ಜೋರಾದ ಚಪ್ಪಾಳೆ. ಗಾಯಕರಾಗಿರುವಂತಹ trending star music Mailari ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ.
hello hello ಅಣ್ಣ ಒಂಚೂರ ಬಾಕ್ಸ್ ಬಿಟ್ಟು ಸರಿ ಅಲ್ಲ, ಅನ್ನೇನು ಲವರ್ ಗತಿ ಟ್ಯಾಕ್ ಬಿಡ್ಕೊಂಡು ನಿಂತು ಬಿಟ್ರಲ್ಲ.
ನಾ ಹೇಳ್ರೆ ಸರಿ ಇಲ್ಲ ಅವ್ರು.
ಒಂಚೂರು ಸರಿ ಅದನ್ನ ಸರ್ದಂಗೆ ಮಾಡ್ಬೇಕಕ್ಕ ಸರಿ. ಸ್ವಲ್ಪ ಅಲ್ಲಿದ್ದರಿಗೆ ಹೋಗಂಗಿಲ್ಲ ಅಣ್ಣ ಅದು. ಅದೇನಾಗತ್ತಾ, ಬಾಯಿ ಗಟ್ಟಿಗೆ ಮುಚ್ಚಿ ಬಾಯಿ ಮಾಡಂದ್ರೆ ಎಲ್ಲಿಂದ ಮಾಡೋದು ನಾವು?
ಅಣ್ಣ ದಯಮಾಡಿ ಬೆನ್ ಹಚ್ಚಿ ನಿಲ್ಬೇಡ್ರಿ. ಅವಕ್ಕ ಕೆಳಗ ಎರಡು ಬೇಸ್ ಅದಾವ, ಸಿಂಗಲ್ ಬೇಸ್ ಇಲ್ಲ. ಒಂದೊಂದು ಬೇಸ್ ಮಿನಿಮಮ್ ಒಂದ್ ಎರಡ್ ಎರಡ್ ಕ್ವಿಂಟಲ್ ಅದಾವ ಆಂಬಲ.
ಇನ್ನೊಂಚೂರು ಹಿಂದೆ ಸರಿ ಅಣ್ಣ, ಅದ್ರಾಗ ಅಡ್ಜಸ್ಟ್ ಮಾಡ್ಕೊರಿ.
ಸ್ವಲ್ಪ ಅಲ್ಲೇ ಸರಿ ಅಣ್ಣ.
ಬೇಕಾದ್ರೆ ಲಕ್ಷ್ಮಿ ಅಲ್ಲೇ ಕಳಿಸಿ ಆಡಿಸ್ತೀನಿ, ಹಿಂದೆ ಸರಿ. ಹಾಂ, ಅಲ್ಲಿ ನೀ ಏನಾರು ಹೋಗಿ ಹಾಡಿದೆ ಅಂದ್ರೆ ಹೊಳ್ಳಿ ಬರ್ದ ಇಲ್ಲೇವ. Okay, thank you, thank you so much ಅಂತ ಹೇಳ್ತಾ.
ಎಸ್ ಈಗ ಕೇಳಿ, ಎಸ್ ಈಗ ಕೇಳಿ ಒಂದು ಸೊಗಸಾದ ಜನಪದ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ. ಇತ್ತೀಚಿನ ದಿನಮಾನಗಳಲ್ಲಿ ಸಾಕಷ್ಟು ಜನಮನ್ನಣೆಯನ್ನು ಗಳಿಸಿರುವಂತ ಮ್ಯೂಸಿಕ್ ಮೈಲಾರ್ಯ ಮಾವ ಅವರ ಧ್ವನಿಯಲ್ಲಿ ಕೇಳಿ ಒಂದು ಸೊಗಸಾದ ಜನಪದ ಗೀತೆ ನಿಮಗೋಸ್ಕರ.
ಓಕೆ, ಏ ಸೌಮ್ಯರ, ಏ ಸೌಂಡ್.
Manjunath Albavi karaoke.
ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡವಲೇನ ನಿನ್ನ ಮೀಡಿಗಾಯಿ.
ಹೌದಾ?
ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡವಲೇನ ನಿನ್ನ ಮೀಡಿಗಾಗಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ, ಓ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ.
ಕಿಸಬ
ಹಡಿಯ
ಹೇ ತಾಯಿ ನೋಡಿ ಕಲ್ಲ ಬಗದು ಹಲ್ಲು ಮುರ್ಕೋ ಬ್ಯಾಡ, ಹಿಡ್ದ ಹತ್ತಿ ಮಂಗ್ಯ ನಂಗ ಹೊಡ್ದು ಮಾಡ ಬ್ಯಾಡ, ಹಣ್ಣು ಆಗತನ ಹುಡ್ಗ ನೀ ಕೈ ಹಾಕ ಬ್ಯಾಡ.
ಹೌದ್
ಏ ಹಣ್ಣು ಆಗತನ ಹುಡ್ಗ ನೀ ಕೈ ಹಾಕ ಬ್ಯಾಡ.
ಹೌದು. ಹಾಗೆ
ಲಾ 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 ಲಾ.
ಮಾವಿನಕಾಯಿ ತಿನ್ನುವ ಆಸೆಯಾಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ ಮಮ್ಮ.
ಹೌದಾ? ಓಹೋ,
ಆ
ಹಣ್ಣು ಕಾಯಿ ಸಿಗಣಿಗೆ ಬರತೈತಿ, ಹಸಿ ಮಾವಿನಕಾಯಿ ಒಯ್ದು ಏನ ಮಾಡತಿ?
ಹೌದು. ಮಾವಿನ ಕಾಯಿ ಹೊಳ ಮಾಡತನ, ಅರಸಿನ ಉಪ್ಪು ಹಾಕಿ ಗಿಡತನ, ಉಪ್ಪಿನಕಾಯಿ ಹಾಕತನ, ವರ್ಷ ಪೂರ ತಿಂತನ. ಹಡೆ.
ಕಾಯಿ ನೋಡಿ ಕಲ್ಲ ಬಗದು ಹಲ್ಲು ಮುರ್ಕೋ ಬ್ಯಾಡ, ಗಿಡದ ಹತ್ತಿ ಮಂಗ್ಯ ನಂಗ ಹೊಡೆದು ಮಾಡಬ್ಯಾಡ. ಹಣ್ಣು ಆಗತನ ಹುಡ್ಗನಿ ಕೈ ಹಾಕ ಬ್ಯಾಡ.
ಹೌದಾ?
ಹೇ ಹಣ್ಣು ಆಗತನ ಹುಡ್ಗನಿ ಕೈ ಹಾಕ ಬ್ಯಾಡ. ಹೌದಾ?
ಗಿನಿಯ ಹಂಗ ಗಿಡದ ಹತ್ತಿ ತಿಂದ ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ.
ಆಹಾ, ಹೌದಾ? ಸ್ವಲ್ಪ ದಿವಸ ಬಿಟ್ಟು ಬಾರ ಹರ್ದ ಕೊಡ್ತೇನ, ಆತರ ಗಂಡ ಹುಚ್ಚರಂಗ ಮಾಡತೀಯೇನ?
ಬ್ಯಾರೆಯ ಹುಡುಗ ತಿಂದ ಹೋದರ, ಕಾಯಿ ತಿಂದು ಗೊಟ್ಟ ಬಿಟ್ಟ ಓಡಿ ಹೋದರ.
ಆಹಾ, ಹುಡ್ಗ ಹಂಗೇನಿಲ್ಲ ನಿನಗ ಕೊಡ್ತೇನಲ್ಲ, ಚಿಂತೆ ಮಾಡಬೇಡ ಬಿಲ್ಕುಲ್ಲ.
ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಗಿ, ಕಲ್ಲ ಬಗದ ಕದಲೇನ ನಿನ್ನ ಮಿಡಿಗಾಯಿ.
ಹೌದಾ?
ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ, ಓ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ.
ಹೇ ಕಾಯಿ ನೋಡಿ ಕಲ್ಲ ಮುಗಿದು ಹಲ್ಲು ಮುರ್ಕೋ ಬ್ಯಾಡ, ಗಿಡದಾಗ ಹತ್ತಿ ಮಂಗ್ಯ ನಂಗ ಹೊಡ್ದು ಮಾಡಬ್ಯಾಡ. ಹಣ್ಣುವಾಗ ತನ್ನ ಹುಡ್ಗನಿ ಕೈ ಹಾಕ ಬ್ಯಾಡ. ಹೇ ಹಣ್ಣುವಾಗ ತನ್ನ ಹುಡ್ಗನಿ ಕೈ ಹಾಕ ಬ್ಯಾಡ. ಲಾ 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 ಲಾ. Thank you, thank you so much. ಒಂದ್ಸಲ ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡು, ಅವ್ರು ನಿಮ್ ಲವರ್ ಮೇಲೆ ಆಣಿ,
ಯಾರ ಮ್ಯಾಗಾನೆ?
ಅವ್ರ ಲವರ್ ಮೇಲೆ ಆಣಿ.
ಇನ್ನೂ ಏ ಅವಿ, ಇನ್ನೂ 10 ಆನಿ ಮಾಡಿ ನಡೀತೈತಿ.
ಹೌದಲ್ಲ? ಯಾಕ?
ಅವ್ರೆಲ್ಲಿ ಚಂದ ಇರ್ತಾರ ನಮ್ಮ ಕೂಡ.
ಅಯ್ಯ, ಇನ್ನೊಂದ್ ಹೋದ್ರೆ ಇನ್ನೊಂದನ ನಂಗೆ ಗೊತ್ತು ನಿಮ್ಮ ಹುಡುಗರ್ದು.
ನಿಮ್ಮ ಮಂದಿ ಕೂಡ ಅವ್ರ ಚಪ್ಪಾಳಿ ನೋಡೋಣ, ಎಷ್ಟು ಮಂದಿ ಇದಿರಲ್ಲ.
ಅಯ್ಯ ನಮ್ಮ ಹೆಣ್ಮಕ್ಳ, ಬರ್ಲಿ ಚಪ್ಪಾಳೆ, ಹೊಡ್ರಿ ಚಪ್ಪಾಳೆ ಜೋರಾಗಿ. ನೋಡ
ಈಟ
ಕೇಳಂಗೆ ಇನ್ನೊಂದ್ಸಲ ಜೋರಾಗಿ.
ಈಟ
ನಿಮ್ ಹುಡುಗರ್ಗೆ ಹೊಡಸು ಚಪ್ಪಾಳೆ, ಇಲ್ಲ ಚಪ್ಪಾಳೆ ಹೊಡಸು.
ಏನಂತ? ಏಯ್ ತಡಿ, ಎಟ್ಟು
ತಿಂಡಿದ್ರ ಕರೆ ಕರೆ ಬಾತ್.
ಏ ಏ ಓಯ್ ಸಾಕು ಸಾಕು, ಏಯ್ ಸಾಕು, ಏ ಬಿಡ್ರ, ಏ ಬಿಡ್ರ, ಏ ಬಿಡ್ರಿ, ಏ ಬಿಡ್ರ, ಏ ಬರ್ಲಿ ಹೆಣ್ಮಕ್ಳು ಚಪ್ಪಾಳೆ ಹೊಡ್ರಿ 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 ಹೊಡ್ರಿ.
ಅವಿ ಅವಿ ನಮ್ಮದು ಚಲೋ ಆಗೋಲ್ಲ ಆತಂದ್ರ. ಅಯ್ಯೋ ಕಾಕ
ಮಾವ
ಮಾವಂದ್ಯ ಅವೇ ಅನ್ಬಾಡ ಮಾಮ ಅಂತ.
ಯಾಕೆ ಅನ್ಬಾರ್ದು?
ಈಗ ಅಲ್ಲಿ ಒಬ್ರು ಮಾಮ ಅಂದ ಮುಂದ ಅರ್ಧ ಸ್ವಚ್ಛ ಆಗೈತಿ, ಮತ್ ನೀ ಮಾಮ ಅಂದೆ ಅಂದ್ರೆ ಪೂರ ಸ್ವಚ್ಛ ಆಗೈತಿ.
ಏ ಇಲ್ಲ, ನಾನು ಪ್ರೀತಿಯಿಂದ ಮಾವ ಅಂತೀನಿ ಅಷ್ಟೆ.
ಏನಂತಿ?
ಮಾವ.
ಹೋಗಂಗಾರ
ಹಾ ಮಾವ ಹೆಂಗಿದೀಯ, ಆರಾಮದಿ ಇಲ್ಲ? ಓಕೆ ಗೀಚದನ ಮಾವ.
ಹಿಂಗಂದಿ? ಏಯ್ ನನ್ನ ಕೋಡಿ
ನಮ್ ಹೆಣ್ಮಕ್ಳು ನೋಡಿ ಎಷ್ಟ್ ಚಂದ ನನ್ ಮಾತು ಎಷ್ಟ್ ಚಂದ ಕೇಳ್ತಾರ. ನಾವ್ ಯಾಕಂದ್ರೆ ಹೆಣ್ಮಕ್ಳು ಹೆಮ್ಮೆ ಬಿಡಬಾರ್ದು.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಬಲ್ಲ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಯಾರು ಚಪ್ಪಾಳೆ ಹೊಡೆದಿರಿ ಆ ರೇವಣ ಸಿದ್ದೇಶ್ವರ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಇನ್ನೊಂದು ವಿಷಯ,
ಯಾರು ಚಪ್ಪಾಳೆ ಹೊಡಿಲಾರ್ದ ಇಷ್ಟು ಹೇಳಿದ್ರು ಸುಮ್ಮ ಕುಂತೀರಿ, ಆ ಭಗವಂತ ನಿಮ್ಮನ್ನ
ಹಾ ಓಯ್ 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 ಏನದು ಹೇಳ್ಬಿಟ್ಟು ಹೋಗು.
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಹೋಗಿ ಕೇಳ್ಕೊಂಬರ್ತೇನೆ.
ಆ ಶಕ್ತಿ ಕೊಡ್ಲಿ. ಹಾ ಅದಕ್ಕೆ
ಬರ್ಲಿ ಜೋರ ಚಪ್ಪಾಳೆ.
ಬರ್ಲಿ. ಇಲ್ಲಿ ಜಾಸ್ತಿ ನವಿಲ್ ಇರ್ಬೇಕಲ್ಲ,
ಅದು ನನಗೆ ಗೊತ್ತಿಲ್ಲವ.
ಅಂದ್ರೆ ಕುಡುಕುರು ಕುಡುಕುರು ಇರ್ಬೇಕಲ್ಲ ಅಂತ ಕಂದೆ.
ಅವೇ ಈತ ಈತ ಬಾ, ಅವ ಬರಿಗೆಟ್ ಕುಂತಾನವ.
ಹಾ ಯಾಕ ಹೌದಲ್ಲ, ಕುಡುಕುರು ಇರ್ಬೇಕ ಜಾಸ್ತಿ.
ಅವೇ ಕುಡುಕರ ಅನ್ಬಾರ್ಬೇ, ನಿನ್ನ ಕುಡುಕಂದೆ ಅಂದ್ರೆ ಹೆಡಕ್ ಮುರಿವಂಗ್ ಬಿಡ್ತಾರ ಅವ್ರು.
ಯಾಕ ಅನ್ಬಾರ್ದು? ಓಯ್ ಅಂದ್ರ ನಮ್ಮಂಗ ಅಯ್ಯ ಇವ್ರಿ ಬಿಲ್ಡಪ್ ಬೇರೆ.
ಮದ್ಯ ಪ್ರೇಮಿಗಳು ಅನ್ಬೇಕು, ಅವ್ರಿಗೆ ಒಂದು ಗೌರವ ಐತಿ.
ಹಾ ಕುಡುಕುರಿಗೆ.
ನೀ ಕುಡ್ದೇನ?
ಹೇ ನಾ ಹಾಲು ಕುಡಿತೀನಿ ದಿನ, ಎಮ್ಮೆ ಹಾಲು ಕುಡಿತೀನಿ.
ಎದರು ಚಲೋ ಅವನ ಕುಡಿ, ಬಿಟ್ಟು ಗುಡ್ಲೆ ಊರಿಂದ ಅಡ್ಡಾಡಿ ಬಂದಿರ್ತದ.
ಯಾಕ? ಏ ಹಂಗಲ್ಲ, ಅದು vitamin D, vitamin C, calcium ಇರುತ್ತೆ ಅದಕ್ಕ.
ನಾವ್ ಅಲ್ಲೇವ ನೀನ ಕುಡಿ. ನೀ ಮೂರೊತ್ತು ಹಾಲು ಕುಡಿತಿಲ್ಲ?
ಹಾಲು ಕುಡಿತೀನಿ ನಾನು.
ಈ ಕಂಬಾಳಿಗಾಡ್ಸ
ಏ ಹಂಗ ಅಳ್ಗಾಡ್ಸಕ್ ಬರ್ತೈತದು.
ನಾನು ಮಾಳು ಮಮ್ಮ ದಿನ ನಾಲ್ಕು ನಾಲ್ಕು ಕಂಬಾಳಿಗಾಡಿಸ್ತೀವಿ ಅವ್ನು.
ಏ ಹಂಗ ಹಂಗ ಅಳ್ಗಾಡಿಸ್ತಿ,
ನಿಮ್ಮವನ ಮೂರು ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಅದಕ್ಕೆ ಕುಡುಕೂರು ಅನ್ನೋದು.
ಓಣಿ ಹಿಡಿದು ಹೊಂಟಿವಿ ಅಂದ್ರ ನಮ್ಮ ಮುಂದೆ ಯಾ ನಾಯಿನೂ ಬರುದಿಲ್ಲ.
ಹೊಂಟ್ರಂದ್ರ ಏ ಹಂಗ ಬರಂಗಿಲ್ಲ.
ಅಪಿ ಮೊದಲ ನಿಂದ್ರದ್ ಹಾಕಿರಲ್ಲ, ಮ್ಯಾ ಬಿದ್ದು ಸತ್ತಿಗೆತ್ರವು.
ಹಾ ಅಯ್ಯ ಅದಕ್ಕೆ ಬೇರೆ. ಹಾ ಹಾ ಅದು ಬೇರೆ. ಹಾ ಏನದು?
ನಿಂಗೆ ಇನ್ನೊಂದು ಗೊತ್ತನ, ನಮ್ಮ ಕುಡುಕರ ಮನೆಗೆ ಯಾವ ಕಳ್ಳರು ಬರಂಗಿಲ್ಲ.
ಏ ಎಲ್ರ ಮನೆಗೆ ಬರ್ತಾರ, ನಿನ್ ಮನೆಗೆ ಹೆಂಗ್ ಬರಂಗಿಲ್ಲ?
ಅಪ್ಪಿ ಈ ಕುಡಿ ಸಂಬಂಧ ನಾವ ಎಲ್ಲ ತುಡುಗ್ ಮಾಡಿ ಮಾರಿ ಎಳ ಹಚ್ಚಿರ್ತೀವಿ, ಮತ್ತೆ ಯಾಕೆ ಬರ್ತಾರ ಅವರಲ್ಲಿ?
ಹಾ
ನಿನಗೆ ನಾವೊಂದು ಪ್ರಶ್ನೆ ಕೇಳ್ತೀನಿ ಹೇಳ.
ಓ ಅಂದ್ರ ಏನದು?
ಮೊನ್ನೆ ನವರಾತ್ರಿಯಾಗ 9 ದಿನ ಯಾರ್ಯಾರ ಬೆಳತನ ಬನ್ನಿ ಗಿಡ ಸುತ್ತ ಹರಿದ್ರಿ ಕೈ ಎತ್ತರಿ, ಪ್ರಾಮಾಣಿಕವಾಗಿ ಕೈ ಎತ್ತರಿ. ಯಾಕಂತ ಕೇಳ್ರಿ, ಯಾರ್ಯಾರ ಬನ್ನಿ ಗಿಡಕ್ಕೆ ಹೋದಾರ ಕೈ ಎತ್ತಿರಿ, ಅವ್ರಿಗೆಲ್ಲರಿಗೂ ಒಂದೊಂದು ತೊಲಿ ಬಂಗಾರ ಕೊಡ್ತೀನಿ ಅಂತ ಕಮಿಟಿಯವ್ರು ಹೇಳ್ಯಾರ ಇಲ್ಲಿ.
ಅಯ್ಯ ಹೊಡಿಲ್ಲ ಅಟ್ರಿ. ಏ ಎತ್ರಿ ಎಲ್ರು ಎತ್ರಿ, ಹೋಲಿಲ್ಲ ಅಂದ್ರೆ ಎತ್ರಿ.
ಏ ಅವಿ ಬಾ, ಮತ್ ಮುಂದ್ ವರ್ಷ ಕರ್ಸಾಕಿಲ್ಲ ಅವ್ರು. ಮೊದಲ 1 ಲಕ್ಷ ರೂಪಾಯಿ ಒಂದು ತೊಲೆ ಆಗೈತೆ ಅದು.
ಯಾವ ಯಾರ್ಯಾರು ಹೋಗಿರಿ ಬನ್ನಿ ಗಿಡಕ್ಕೆ? ಒಬ್ರು ಹೋಗಿಲ್ಲ ಈ ಊರಾಗ?
ಎಲ್ಲ ಹೋಗ್ಯಾರ ಹೋಗ್ಯಾರ ಹೋಗ್ಯಾರ.
ಏ ಅದಾರ, ನಮ್ಮ ಚಿಗವ್ ಇಲ್ಲ ಅದಾಳ, ನಮ್ಮ ಅಕ್ಕ ಅದಾಳ. ಓಕೆ, ಪುಣ್ಯ ಬರ್ಲಿವ.
ಅಲ್ಲ ಅಲ್ಲ ಅಲ್ಲ, ಆಂಟಿ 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 ಆಂಟಿ.
ಯಾರ್ಯಾರು ಬನ್ನಿ ಗಿಡಕ್ಕೆ ಹೋಗಿರಿ, ನಿಮ್ಮ ಗಂಡನ ಆಯುಷ್ಯ 100 ವರ್ಷ ಅಲ್ಲ 1000 ವರ್ಷ ಹೆಚ್ಚಾಗಲಿ ಅಂತ ನಾನು ಕೇಳ್ಕೊಂತೀನಿ.
ಹಾ, ಏನದು?
ಆದ್ರೆ ನನಗೊಂದು ಪ್ರಶ್ನೆ ಐತಿ, ಯಾರ್ಯಾರು 9 ದಿನ ಬನ್ನಿ ಗಿಡಕ್ಕೆ ಹೋಗಿರಿ, ನಿಮಗೆ ದೇವರು ಒಂದು ದಿನ ಏನಾರ ಭೇಟಿಯಾಗ್ಯಾನ?
ಇಲ್ಲ ಇಲ್ಲ
ಮ್ಯಾಗ ಬಾಯಲ್ಲಿ 10 ದೇವ್ರು ತೋರಿಸ್ತೀನಿ ನಿನಗೆ. ಒಂದು ದಿನ ದೇವ್ರು ಭೇಟಿಯಾಗ್ಯಾನ?
ಇಲ್ಲ ಇಲ್ಲ.
ನಮಗ ದಿನ ಭೇಟಿ ಹಾಕಣ.
ಹೆಂಗ
ಮಾಂತೇಶ್ ಮಾಮನ್ ಕೇಳಿ ಹೇಳ್ತಾನು,
ಅದಿನ ಬಿಟ್ಟಾಗ್ತಾನ? ಹಂಗೆಂಗ್ ಬಿಟ್ಟಾಗ್ತಾನ?
ಯಾವ್ದಾರ ಕೆರೆ ವಂಡಿಗೆ ಜಾಲಿ ವಂಡಿಗೆ ಕೂತ್ 4 ಕ್ವಾರ್ಟರ್ ಕುಡಿದ್ವಿ ಅಂದ್ರೆ ಎಲ್ಲ ದೇವ್ರ ಮುಂದೆ ಬರ್ತಾವ.
ಅಯ್ಯ, ಏನಂತವ?
ಅಪ್ಪಿ ಮುಂದೆ ಬಂದು ಏನಂತ ಗೊತ್ತನ?
ಏನಂತವ?
ಕಂದ ಕಂದ ಉಪ್ಪಿನಕಾಯಿ ಕೊಡ್ಲಿ ಚೀಪ್ಸ್ ಕೊಡ್ಲಿ ಅಂತಾವ.
ಕಂದ ಕಂದ. ಅಯ್ಯ, ಕುಡುಕುರ್ದಿದೆ. ಹಾ ಹಾ,
ಹಾಗೆ ಬರ್ಲಿ ಜೋರ ಚಪ್ಪಾಳೆ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ thank you.
thank you.
ಧನ್ಯವಾದಗಳು. ಏನು ಮಾತಿನ ಚಕಮಕಿ ಮುಖಾಂತರ ಮತ್ತೆ ನಿಮ್ಮ.